Are you ready? ಪ್ರತಿದಿನ ಫಿಶ್ ಆಯಿಲ್ ಟ್ಯಾಬ್ಲೆಟ್ ತೆಗೆದುಕೊಂಡರೆ ಏನಾಗುತ್ತದೆ? ಆಪ್ಷನ್ಸ್: ಎ ಹೃದಯದ ಕಾಯಿಲೆ ದೂರ, ಬಿ ಕಣ್ಣಿನ ಆರೋಗ್ಯ, ಸಿ ಮೆದುಳು ಚುರುಕು, ಡಿ ತೂಕ ನಿಯಂತ್ರಣ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ವೀಕ್ಷಕರೇ, ಉತ್ತಮ ಆರೋಗ್ಯ ಹಾಗೂ ಚರ್ಮದ ರಕ್ಷಣೆಗಾಗಿ ಮೀನಿನ ಎಣ್ಣೆಯನ್ನ ಬಳಸುತ್ತಾರೆ. ಮೀನಿನ ಎಣ್ಣೆ ಆರೋಗ್ಯ ವೃದ್ಧಿಗೆ ಸಹಾಯ ಮಾಡುವುದರ ಜೊತೆಗೆ ಇದು ಟ್ರೈಗ್ಲಿಸರೈಡ್ ಅನ್ನು ಕರಗಿಸಲು ಸಹಾಯ ಮಾಡುತ್ತದೆ. ರಕ್ತದಲ್ಲಿನ ಕೊಬ್ಬು ಸೇರಿದಂತೆ ವಿವಿಧ ಕಾಯಿಲೆಗಳನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ. ರಕ್ತದಲ್ಲಿ ಒಮೆಗಾ-3 ಸಮೃದ್ಧವಾಗಿ ಇದ್ದರೆ ಹೃದಯ ಸಂಬಂಧಿ ಆರೋಗ್ಯ ಸಮಸ್ಯೆಯು ಕೂಡ ನಿವಾರಣೆಯಾಗುವುದು. ಈ ನಿಟ್ಟಿನಲ್ಲಿಯೇ ಅನೇಕ ಜನರು ಮೀನಿನ ಎಣ್ಣೆಯನ್ನ ಹಾಗೂ ಮೀನಿನ ಆಹಾರವನ್ನ ಅಧಿಕ ಪ್ರಮಾಣದಲ್ಲಿ ಸೇವಿಸುತ್ತಾರೆ. ಆದರೆ ಮೀನಿನ ಎಣ್ಣೆ ಎಲ್ಲರಿಗೂ ಉತ್ತಮವಾದುದಲ್ಲ. ಜೆನೆಟಿಕ್ ಆಧಾರದ ಮೇಲೆ ಪರಿಣಾಮವು ಅವಲಂಬಿಸಿರುತ್ತದೆ. ನಿರ್ದಿಷ್ಟ ಅನುವಂಶಿಕ ಹಿನ್ನೆಲೆ ಹೊಂದಿರುವವರಿಗೆ ಉತ್ತಮ ಪರಿಣಾಮ ಬೀರುತ್ತೆ. ಅಂದ್ರೆ ಟ್ರೈಗ್ಲಿಸರೈಡ್ ಅನ್ನು ಕರಗಿಸಲು ಸಹಾಯ ಮಾಡುತ್ತದೆ. ಅದೇ ರೀತಿ ಸರಿಯಾದ ಜೆನೆಟಿಕ್ ಹೊಂದಿಲ್ಲದಿದ್ದರೆ ಮೀನಿನ ಎಣ್ಣೆಯನ್ನು ತೆಗೆದುಕೊಂಡರೆ ಟ್ರೈಗ್ಲಿಸರೈಡ್ ಹೆಚ್ಚಾಗುವ ಸಾಧ್ಯತೆಗಳಿರುತ್ತವೆ. ಹಾವಿನ ವಿಷದ ಬಣ್ಣ ಯಾವುದು? ಆಪ್ಷನ್ಸ್: ಎ ಹಳದಿ, ಬಿ ಕಪ್ಪು, ಸಿ ಬಿಳಿ, ಡಿ ನೀಲಿ. ಸರಿಯಾದ ಉತ್ತರ ಆಪ್ಷನ್ ಎ ಹಳದಿ. ಯಾವ ಹಣ್ಣಿನ ಬೀಜವು ಹಣ್ಣಿಂದ ಹೊರಗಿದೆ? ಆಪ್ಷನ್ಸ್: ಎ ಬಾದಾಮಿ, ಬಿ ದ್ರಾಕ್ಷಿ, ಸಿ ಗೋಡಂಬಿ, ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಸಿ ಗೋಡಂಬಿ. ಯಾವ ದೇಶದ ಜನರು ರಾವಣನನ್ನ ಪೂಜಿಸುತ್ತಾರೆ? Options: A China, B Bharat, C Sri Lanka, D Nepal. ಸರಿಯಾದ ಉತ್ತರ ಆಪ್ಷನ್ ಸಿ ಶ್ರೀಲಂಕಾ. ಪ್ರಸಿದ್ಧ ಪುಣ್ಯಕ್ಷೇತ್ರ ಸಿಂಹಾಚಲಂ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? Options: A Kerala, B Andhra Pradesh, C Rajasthan, D Gujarat.
ಸರಿಯಾದ ಉತ್ತರ ಆಪ್ಷನ್ ಬಿ ಆಂಧ್ರ ಪ್ರದೇಶ. ಭಾರತದಲ್ಲಿ ಇದುವರೆಗೆ ಎಷ್ಟು ಬಾರಿ ನೋಟು ಅಮಾನ್ಯೀಕರಣ ನಡೆದಿದೆ? ಆಪ್ಷನ್ಸ್: ಎ 3 ಬಾರಿ, ಬಿ 2 ಬಾರಿ, ಸಿ 4 ಬಾರಿ, ಡಿ 5 ಬಾರಿ. ಸರಿಯಾದ ಉತ್ತರ ಆಪ್ಷನ್ ಡಿ 5 ಬಾರಿ. ಪ್ರತಿದಿನ ತಲೆ ಸ್ನಾನ ಮಾಡಿದರೆ ಏನಾಗುತ್ತದೆ? ಎ ಕೂದಲು ಉದುರುತ್ತದೆ, ಬಿ ಒಣ ಚರ್ಮ, ಸಿ ಡ್ರೈ ಸ್ಕಾಲ್ಪ್, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ರಾತ್ರಿ ಸಮಯದಲ್ಲಿ ಈ ಆಹಾರ ಸೇವಿಸಿದ್ರೆ ದಪ್ಪ ಆಗೋದು ಗ್ಯಾರಂಟಿ. ಎ ಅನ್ನ, ಬಿ ಚಪಾತಿ, ಸಿ ಮುದ್ದೆ, ಡಿ ಪರೋಟ. ಸರಿಯಾದ ಉತ್ತರ ಆಪ್ಷನ್ ಎ ಅನ್ನ. ವೀಕ್ಷಕರೇ, ಕೇವಲ 1 ಕಪ್ ಬೇಯಿಸಿದ ಬಿಳಿ ಅಕ್ಕಿಯು 204 ಕ್ಯಾಲರಿಗಳು, 44 ಗ್ರಾಂ ಕಾರ್ಬೋಹೈಡ್ರೇಟ್ಗಳು ಮತ್ತು ಕಡಿಮೆ ಕೊಬ್ಬನ್ನು ಒದಗಿಸುತ್ತದೆ. ಅಕ್ಕಿಯಲ್ಲಿ ಸಾಕಷ್ಟು ಕ್ಯಾಲರಿ ದಟ್ಟವಾಗಿರುತ್ತದೆ. ಅಂದರೆ ನೀವು ಒಂದು ಬಾರಿ ಸೇವನೆ ಮಾಡುವುದರಿಂದ ಹೆಚ್ಚಿನ ಪ್ರಮಾಣದ ಕಾರ್ಬೋಹೈಡ್ರೇಟ್ಗಳು ಮತ್ತು ಕ್ಯಾಲರಿಗಳನ್ನು ಪಡೆಯುತ್ತೀರಿ. ರಾತ್ರಿ ಸಮಯದಲ್ಲಿ ಯಾವುದೇ ಆಕ್ಟಿವಿಟಿ ಇರದ ಕಾರಣ ಕ್ಯಾಲರಿ ಹೆಚ್ಚಾಗಿ ಬಹುಬೇಗ ದಪ್ಪ ಆಗುತ್ತಾರೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದ.